ಹಾಯ್, ನಮಸ್ಕಾರ ಎಲ್ರಿಗೂ. ಕೊನೆ ತನಕ ವಿಡಿಯೋ ನೋಡಿ, ತುಂಬಾ ಯೂಸ್ಫುಲ್ಲಾಗಿರ್ತಕ್ಕಂತಹ ವಿಡಿಯೋ ಇದು. ಹಾಗಾಗಿ ತುಂಬ ಅಥೆಂಟಿಕ್ ಆ್ಯಂಡ್ ಟ್ರೆಡಿಷನಲ್ ಸ್ಟೈಲಲ್ಲಿ ಒಂದು ಚಿಕನ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಕೊನೆ ತನಕ ವಿಡಿಯೋ ನೋಡಿ. ಹಾಗೆಯೇ ಇವತ್ತು ಸಂಡೇ, ಇವತ್ತು ನಮ್ಮ ಮನೆಯವರಿಲ್ಲ, ಫಾರಿನ್ ಟ್ರಿಪ್ ಹೋಗಿದ್ದಾರೆ. ಹಾಗಾಗಿ ಇವತ್ತು ನಾನೇ ನೋಡಿ ಎಲ್ಲ ತರಕಾರಿ, ಸೊಪ್ಪು, ಸ್ವಲ್ಪ ಏನೇನು ಗ್ರಾಸರೀಸ್ ಬೇಕಿತ್ತು ಮನೆಗೆ ಅದನ್ನೆಲ್ಲ ತೊಗೊಂಡು ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಚಿಕನ್ ಸಾಂಬಾರಿಗೆ. ಹಾಗೆಯೇ ಬರ್ತಾ SITಲಿ ಒಂದಲ್ಲಿ ಬೀದಿಲಿ ಟೆಂಪೋದಲ್ಲಿ ಇಟ್ಕೊಂಡು ಮಾರ್ತಾಯಿದ್ರು ಇದು ಎಲ್ಲ ಮಡಿಕೆದು. ಇದನ್ನು ನೋಡಿ ನನಗೆ ತುಂಬಾ ಇಷ್ಟ ಮಡಿಕೆದು ಯಾವುದಾದ್ರೂ ಈ ಥರ ನೋಡಿಬಿಟ್ಟೆ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿಬಿಟ್ಟು ಇಲ್ಲಿ ತುಂಬ ಕಡಿಮೆ ರೇಟಲ್ಲಿತ್ತು. ಇದನ್ನು ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ತೀನಿ ಯಾವ ಥರ ಇತ್ತು ಅನ್ನೋದನ್ನು ರಿವ್ಯೂಸನ್ನು ಸಹ. ಇದು ತುಂಬಾ ಚೆನ್ನಾಗಿತ್ತು ಮತ್ತು ಒಂದು ಸ್ವಲ್ಪ ಚೀಪಾಗೂ ಸಿಕ್ದಂಗಾಯಿತು. ಅದಕ್ಕೆ ತೊಗೊಂಡು ಬಂದೆ ನೋಡೋಣ ಅಂತೇಳಿ. ಇದು 400 ರುಪೀಸು. ನಾನು ಇದನ್ನು ತೋರಿಸಿದ್ನಲ್ವ, ತವ ತೋರಿಸಿದ್ನಲ್ಲ, ಅದು ಬಂದ್ಬಿಟ್ಟು ಬರೀ 50 ರುಪೀಸು. ಹಂಗಾಗಿ ತುಂಬ ಜನ ಇದ್ದರು, ಎಲ್ಲರೂ ತೊಗೋತಾಯಿದ್ರು. ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ತೊಗೊಂಡೆ. ಇದು ಪಾಟ್ ಬೇರೆ ಬಾಕ್ಸ್ ಪ್ಯಾಕಿಂಗ್ ಇತ್ತು, ನೋಡೋಣ ಚೆನ್ನಾಗಿರ್ಬೋದು ಅಂತ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ನೋಡೋಣ ಅದ್ರ ರಿವ್ಯೂ ಒಂದು 2-3 ದಿವಸ ಬಕೆಟಲ್ಲಿ ನೆನೆಸ್ಬಿಟ್ಟು ನೀರಲ್ಲಿ ನೆಕ್ಸ್ಟು ಪಳಗಿಸ್ಬೇಕಾದ್ರೆ ನೋಡ್ತೀನಿ ಹೆಂಗಾಗತ್ತೆ ಅಂತ ಗೊತ್ತಿಲ್ಲ. ನೋಡಿರಿ, ಈ ಪಾಟ್ ಬಂದ್ಬಿಟ್ಟು 50 ರುಪೀಸು. ಹಂಗಾಗಿ ತೊಗೊಂಬಂದೆ. ಆಮೇಲೆ ನೆಕ್ಸ್ಟು ಚಿಕನ್ ತೊಗೊಂಬರಕ್ಕೆ ಹೋಗಿದ್ನಲ್ಲ, ಅದನ್ನು ತೊಗೊಂಬಂದೆ. ತೊಳೆದ್ಬಿಟ್ಟು ನೀಟಾಗಿ ನೀರನ್ನ ಸೋರಾಕಿದ್ದೀನಿ. ಈಗ ಬಂದ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಓಪನ್ನಾಗಿ ನಾನು ಆಲ್ಮೋಸ್ಟ್ ಅಲ್ಲಿ ಅನ್ನ ಮಾಡೋದು, ಎಮರ್ಜೆನ್ಸಿ ಇದ್ದಾಗ ಮಾತ್ರ ಕುಕ್ಕರ್ಗೆ ಇಡ್ತೀನಿ. ಈಗ ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಲು ತಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ತುಪ್ಪ ಖಾಲಿಯಾಗಿದೆ, ಹಾಗಾಗಿ ಅದನ್ನೇ ಅಡ್ಜಸ್ಟ್ ಮಾಡಿ ಹಾಕಿದ್ದೀನಿ. ಈಗ ತುಪ್ಪ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಒಂದೆರಡು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಈ ಮೂರನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಹಾಗೆಯೇ ಅದು ಸ್ವಲ್ಪ ಫ್ರೈ ಆದ ನಂತರ ಈಗ ಈರುಳ್ಳಿ ಒಂದೆರಡು ಮೀಡಿಯಮ್ ಸೈಜ್ದು, ಒಂದೆರಡು ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿರಿ, ಈ ಥರ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಈರುಳ್ಳಿ ಟೊಮೊಟೊ ಫ್ರೈ ಮಾಡ್ಕೋಬೇಕು. ಇಲ್ಲಿ ಜೊತೆ ಜೊತೆಗೆ ಅನ್ನನೂ ರೆಡಿ ಆಗ್ತಾಯಿದೆ. ಸ್ವಲ್ಪ ಇಲ್ಲಿ ಗಲೀಜಾಗುತ್ತೆ ಅನ್ನೋದು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ ಓಪನ್ ಆಗಿ ಮಾಡಿದ್ರೆ ಅನ್ನ. ಹಾಗಾಗಿ ನೋಡಿರಿ, ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ 1 ಟೀ ಸ್ಪೂನಷ್ಟು, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಅದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಸೋರ್ಸ್ ಹಾಕ್ಕೊಂಡಿದ್ನಲ್ಲ 1.25 kg ಇದು ಬಂದುಬಿಟ್ಟು ಬ್ರಾಯ್ಲರ್ ಕೋಳಿ ಚಿಕನ್ನು ಅದನ್ನೇ ತೊಗೊಂಡಿದ್ದೀನಿ. ನಾವು ಆಲ್ಮೋಸ್ಟ್ ಆಲ್ ನಾವು ಈ ಥರ ಈ ಬ್ರಾಯ್ಲರ್ ಚಿಕನ್ ಮಾಡಲ್ಲ, ಏಕೆಂತೇಳಿದ್ರೆ ಇವತ್ತು ನಮ್ಮ ಮನೆಯವ್ರು ಇಲ್ವಲ್ಲ, ಅದಕ್ಕೋಸ್ಕರ ಮಕ್ಕಳಿಗೆ ತುಂಬಾ ಇಷ್ಟ. ನಮ್ಮ ಮನೆಯವರು ಇದನ್ನು ತರೋದು ಇಲ್ಲ, ತಿನ್ನೋದು ಇಲ್ಲ, ಹಂಗಾಗಿ ಇವತ್ತು ಮಾಡ್ತಾಯಿದ್ದೀನಿ ರೆಸಿಪಿನ. ಈಗ ಬಂದುಬಿಟ್ಟು ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈಗ ಅದನ್ನು ಸಹ ರುಬ್ಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೆಂದಾದ ನಂತರ ಈ ಪೇಸ್ಟನ್ನು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಚೆನ್ನಾಗಿ ಒಂದೆರಡು ನಿಮಿಷ ಅದೆಲ್ಲ ಉಪ್ಪು ಖಾರ ಹಿಡಿಯೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಇದು ಹದವಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ಅನ್ನನೂ ಸಹ ರೆಡಿಯಾಗೋಯಿತು. ಸ್ವಲ್ಪ ಗಲೀಜಾಗುತ್ತೆ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ತೆಂಗಿನಕಾಯಿ ಹಾಲನ್ನು ಸಹ ತೆಗೆದು ರೆಡಿ ಆಯಿತು. ಈಗ ಆ ತೆಂಗಿನಕಾಯಿ ಹಾಲನ್ನು ಈ ಸ್ವಲ್ಪ ಫ್ರೈ ಆಗಿರ್ತಕ್ಕಂಥ ಚಿಕನ್ ಜೊತೆಗೆ ಸೇರಿಸ್ಕೊಂಬಿಡ್ಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ, ಅಂದರೆ ಅಲ್ಟಿಮೇಟಾಗಿರುತ್ತೆ. ಒಂದು ಸರಿ ಈ ಥರ ತೆಂಗಿನಕಾಯಿ ಹಾಲು ಹಾಕಿ ಬ್ರಾಯ್ಲರ್ ಕೋಳಿ ಚಿಕನ್ ಮಾಡಿ, ಬೇರೆದು ಚಿಕನ್ಗೂ ಮಟನ್ಗೂ ಹಾಕ್ಕೋಬೋದು, ನಾಟಿ ಕೋಳಿ ಚಿಕನ್ಗೂ ಹಾಕ್ಕೋಬೋದು. ಬಟ್ ಇದು ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಅಂತೇಳಿ ನಮ್ಮ ಮನೆಯವ್ರು ಇಲ್ವಲ್ಲ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ಅವರಿದ್ದರೆ ಮಾಡ್ತಾಯಿರಲಿಲ್ಲ ಈ ಚಿಕನ್ದು. ಹಾಗಾಗಿ ನೋಡಿರಿ, ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು ಒಂದೆರಡು ನಿಮಿಷ. ಈಗ ಬಂದ್ಬಿಟ್ಟು ಗಸಗಸೆ, ಲವಂಗ, ಚಕ್ಕೆ, ಏಲಕ್ಕಿ, ಧನಿಯಾ ಮತ್ತು ತೆಂಗಿನಕಾಯಿ, ಸ್ವಲ್ಪ ಗೋಡಂಬಿ ಇವೆಲ್ಲನೂ ಸಹ ರುಬ್ಕೋಬೇಕು. ರುಬ್ಕೊಂಬಿಟ್ಟು ನೋಡಿರಿ ಈ ಥರ ಚೆನ್ನಾಗಿ ಕುದಿಯೋ ಟೈಮಲ್ಲಿ, ಅಂದರೆ ಒಂದು 10 ನಿಮಿಷ ಕಾಲು ಗಂಟೆ ಬೇಯಿಸ್ಕೋಬೇಕು ಅದನ್ನು. ತೆಂಗಿನಕಾಯಿ ಹಾಲಲ್ಲಿ ಚಿಕನ್ನು ಎಲ್ಲ ಬೇಯಿಸ್ಕೊಂಡಾದ ನಂತರ ಈ ಮಸಾಲೆನ ರುಬ್ಬಿ ಅದಕ್ಕೆ ಮಿಕ್ಸ್ ಮಾಡಿ
ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಏನಂತೇಳಿದರೆ ಈ ಮಸಾಲೆ ಹಾಕೋದಕ್ಕಿಂತ ಮೊದಲೇ ಒಂದು 60% ಆವಾಗಲೇ ಚಿಕನ್ನು ಚೆನ್ನಾಗಿ ಬೆಂದಿದೆ. ಹಾಗಾಗಿ ಈ ಮಸಾಲೆ ಹಾಕಿದ ಮೇಲೆ ಇನ್ನೊಂದು 40% ಚಿಕನ್ ಬೇಯಬೇಕು. ಇದು ಓಪನ್ನಾಗಿ ಬೇಯೋದ್ರಿಂದ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಇನ್ನೊಂದು 5ರಿಂದ 10 ನಿಮಿಷ ನೋಡಿರಿ ಈ ಥರ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಸ್ಕೊಂಬಿಟ್ರೆ ರೆಡಿಯಾಗೋಯ್ತು. ಹಾಗಾಗಿ ಇದು ಓಪನ್ನಾಗಿ ಮಾಡೋದ್ರಿಂದ ಈ ಮೇಲ್ಗಡೆ ಎಲ್ಲ ಸಿಡ್ದಿರುತ್ತಲ್ಲ, ಅದನ್ನೆಲ್ಲ ಹಿಂಗೆ ತೊಳೆದು ನೀಟಾಗಿ ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ, ಜಾಸ್ತಿನೂ ಹಾಕೋದು ಬೇಡ ನೀರು, ಯಾಕೆಂದರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ, ಸಾಂಬಾರಲ್ಲೇ ರೆಡಿಯಾಗಿದೆ. ರೆಡಿಯಾಗಿರೋದಕ್ಕೆ ಜಾಸ್ತಿ ನೀರು ಹಾಕಿದ್ರೆ ಟೇಸ್ಟ್ ಬರಲ್ಲ. ಹಂಗಾಗಿ ಸುಮ್ಮನೆ ಅದು ತೊಳೆದು ಹಿಂಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಷ್ಟೇ ಮಿಕ್ಸ್ ಮಾಡಿಬಿಟ್ಟು ನೋಡಿರಿ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ನೀರು ಹಾಕಿದ್ವಲ್ಲ, ಒಂದು 5 ನಿಮಿಷ ಕುದಿಸ್ಬಿಟ್ರೆ ರೆಡಿ ಆಗೋಯ್ತು ಅಲ್ಟಿಮೇಟ್ ಆಗಿರ್ತಕ್ಕಂಥ ಚಿಕನ್ ಸಾಂಬಾರು. ಹಾಗಾಗಿ ನೋಡಿ ಈಗ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ರೆಡಿಯಾಗಿದೆ ಚಿಕನ್ ಸಾಂಬಾರು. ಹಾಗೆಯೇ ಊಟದಕ್ಕೆ ಅಂದರೆ ಹಂಸಕ್ಕಿ ಅನ್ನ ರೆಡಿಯಾಗಿದೆ ನೋಡಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಅದು ಅಕ್ಕಿ ಎಲ್ಲ ಅನ್ನ ಉಕ್ಕಿತ್ತಲ್ವ, ಅದು ಈ ಸಾಂಬಾರದೆಲ್ಲ ಸಿಡ್ದಿರೋದೆಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿ. ನಮ್ಮದು ಅಡುಗೆ ಮನೆ ತುಂಬಾ ಚಿಕ್ಕದು, ಹಂಗಾಗಿ ಇಷ್ಟರಲ್ಲೇ ಮಾಡ್ಕೋಬೇಕು ನಾನು.
ನಿಜವಾಗ್ಲೂ ತುಂಬಾ ಸಖತ್ತಾಗಿದೆ. ವಿಡಿಯೋ ಮಾಡಿ ವಾಯ್ಸ್ ಓವರ್ ಕೊಡ್ತಿದ್ರೇ ಬಾಯಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿತ್ತು, ತುಂಬಾ ರುಚಿಯಾಗಿತ್ತು. ಈ ಥರ ಒಂದು ಸರಿ ನೀವು ಟ್ರೈ ಮಾಡಿಕೊಂಡು ನನಗೆ ಕಮೆಂಟ್ಸ್ ಮಾಡಿ. ನೀವು ಯಾವುದೇ ಚಿಕನ್ ಆಗಿರ್ಬೋದು ಇದೇ ಥರ ಮಾಡ್ಕೊಳ್ಳಿ. ನಾಟಿ ಕೋಳಿ ಚಿಕನ್ ಆಗಿರ್ಬೋದು ಅಥವಾ ಈ ಥರ ಏನು ಬ್ರಾಯ್ಲರ್ ಕೋಳಿ ಚಿಕನ್ ಆಗಿರ್ಬೋದು ಅಥವಾ ಮೊಟ್ಟೆ ಕೋಳಿ ಚಿಕನ್ ಆಗಿರ್ಬೋದು, ಯಾವುದೇ ಆಯಿತು ಈ ಥರ ಮಾಡ್ಕೊಳ್ಳಿ, ತುಂಬಾ ಸಖತ್ತಾಗಿರತ್ತೆ. ಈ ಅನ್ನನೂ ಅಷ್ಟೇ ಈ ಥರ ಓಪನ್ನಾಗಿ ಮಾಡಿ ತಿನ್ನೋದ್ರಿಂದ ತುಂಬ ಹೆಲ್ತಿಗೂ ಸಹ ಒಳ್ಳೆಯದು, ರುಚಿನೂ ಚೆನ್ನಾಗಿರುತ್ತೆ. ಓಪನ್ನಾಗಿ ಮಾಡ್ಕೊಳ್ಳೋಕ್ಕೆ ಅದೇ ಎಲ್ಲ ಗಲೀಜಾಗುತ್ತೆ ಅಂತ ಕೆಲವರು ಕುಕ್ಕರ್ಗೆ ಹಾಕಿ ಕೂಗಿಸ್ಬಿಡ್ತಾರೆ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ತೀರಾ ಏನಂದರೆ ಎಮರ್ಜೆನ್ಸಿ ಅಂದರೆ ಮಾತ್ರ ನಾನು ಅದಕ್ಕೆ ಕುಕ್ಕರ್ಗೆ ಹಾಕತ್ತೀನಿ ಅಷ್ಟೇ. ನೋಡಿ, ಎಲ್ಲ ಮೂಳೆ ಪೀಸ್ಗಳೇ ಹಾಕ್ಸ್ಕೊಂಬಂದಿದ್ದೆ. ಅಂದರೆ ಇಲ್ಲಿ ಕೇಳಿದ್ರೆ ಗೊತ್ತಿರೋರೇನೆ ಚಿಕನ್ ಸೆಂಟ್ರವರು, SITಲಿ ಚೌಡೇಶ್ವರಿ ಚಿಕನ್ ಸೆಂಟ್ರ್ ಅಂತೇಳಿ. ಹಾಗಾಗಿ ಚೆನ್ನಾಗಿರೋದೇ ಚಿಕನ್ ಕೊಟ್ಟಿದ್ದರು. ರೆಡಿ ಆಯಿತು ನೋಡಿರಿ, ಬಿಸಿ ಬಿಸಿ ಅನ್ನದ ಜೊತೆ ಚಿಕನ್ ಸಾಂಬಾರು. ಹಾಗೆಯೇ ಇದು ನೆಕ್ಸ್ಟ್ ಡೇಗೂ ಅಷ್ಟೇ ಮಕ್ಕಳಿಗೆ ದೋಸೆ ಮಾಡಿಕೊಡೋಣ, ತುಂಬ ಇಷ್ಟಪಡ್ತಾರೆ ಅಂತೇಳ್ಬಿಟ್ಟು, ಅಂದರೆ ಸ್ಯಾಟರ್ಡೇ ಮಾಡಿದ್ದೆ ನಾನು ಸಾಂಬಾರನ್ನ. ಮಕ್ಕಳಿಗೆ ರಜಾ ಇತ್ತು ಅಂತ ಮನೇಲಿದ್ದರು. ನೋಡಿ, ದೋಸೆ ಹಿಟ್ಟಿಗೆ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ರಾತ್ರಿಯೇ ಉದ್ದಿನಬೇಳೆ ಅಕ್ಕಿ ರುಬ್ಬಿಟ್ಬಿಟ್ಟಿದ್ದೆ. ಅಂದರೆ ಸೆಟ್ ದೋಸೆ ಥರ ಮಾಡಿಕೊಡೋಣ ಅಂತೇಳಿ ಸ್ಯಾಟರ್ಡೇ ಸಂಜೆ ಮಾಡಿದ್ದೆ. ಮಧ್ಯಾಹ್ನದಂಗೆ ತಂದುಬಿಟ್ಟು ಸಂಜೆ ಅಷ್ಟೊತ್ತಿಗೆ ಮಾಡಿಕೊಟ್ಟಿದ್ದೆ ಮಕ್ಕಳಿಗೆ. ಮತ್ತು ಇದು ಬೆಳಗ್ಗೆಗೆ ಈ ಥರ ಸೆಟ್ ದೋಸೆ ಥರ ಮಾಡಿ ಚಿಕನ್ ಸಾಂಬಾರಿಗೆ ಚೆನ್ನಾಗಿರುತ್ತೆ, ಅವತ್ತು ಭಾನುವಾರ ಮನೇಲಿರ್ತಾರೆ, ತಿಂತಾರೆ ನೀಟಾಗಿ ಅಂತ ಹೇಳಿಬಿಟ್ಟು ಮಾಡಿದ್ದೆ. ಸ್ವಲ್ಪ ಜಾಸ್ತಿನೇ ನಾನು ಅದಕ್ಕೋಸ್ಕರನೇ. ಇವತ್ತು ಭಾನುವಾರ ನೋಡಿರಿ, ಮಗಳದೇ ಎಲ್ಲ ಕಸ ಗುಡಿಸೋದು, ಹೊರ್ಗಡೆಯಿಂದ ಒಳಗಡೆದು ಎಲ್ಲನೂ ಅವಳದೇ ಕೆಲಸ ಇವತ್ತು ಸಂಡೇ ಒಂದು ದಿವಸ ಮಾತ್ರ. ನೋಡಿರಿ, ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಸೆಟ್ ದೋಸೆ ಇದಕ್ಕೆ ಚಿಕನ್ ಸಾಂಬಾರಿಗೆ ಚೆನ್ನಾಗಿರುತ್ತೆ, ಮತ್ತು ಹಿಟ್ಟಿನ ದೋಸೆನೂ ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರಿಗೆ. ಹಾಗಾಗಿ ನೀವೊಂದು ಸರಿ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಭಾನುವಾರಕ್ಕೆ ಮಿಕ್ಕಿರುತ್ತಲ್ಲ ಆ ಸಾರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮಕ್ಕಳು ಅಷ್ಟೇ ತುಂಬ ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ರು. ಹಾಗೆಯೇ ಇದು ಮಧ್ಯಾಹ್ನ ಅವ್ರ ಮನೇಲಿರ್ತಾರಲ್ವ ಮಕ್ಕಳು, ಏನಾದರೂ ಬೇಕು ಅಂತಿರ್ತಾರೆ. ಹಾಗಾಗಿ ಡ್ರೈ ಫ್ರೂಟ್ಸು, ಒಂದು ಪಚ್ಚಬಾಳೆಹಣ್ಣು, ಬೆಲ್ಲ, ತೆಂಗಿನಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ತೆಂಗಿನಕಾಯಿ ಹಾಲು ತೆಕ್ಕೊಂಡಿದ್ದೀನಿ ನೋಡಿ. ಅದೇ ತೆಂಗಿನಕಾಯಿ ಹಾಲು ತೆಗ್ದಿದ್ನಲ್ವ, ಅದಕ್ಕೇ ಎಲ್ಲ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಅಂದರೆ ಬಾದಾಮಿ, ಗೋಡಂಬಿ ಅಷ್ಟೇ, ನಾನು ಇನ್ನೇನು ಬೇರೆ ಹಾಕ್ಕೊಂಡಿಲ್ಲ. ಬೇರೆ ಏನು ಹಾಕಿದ್ರೂ ಕುಡಿಯೋದಿಲ್ಲ ಅವರು. ಹಾಗಾಗಿ ನೋಡಿರಿ, ಸ್ವಲ್ಪ ಬೆಲ್ಲ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಆರ್ಗ್ಯಾನಿಕ್ ಬೆಲ್ಲನ ಸೇರಿಸ್ಕೊಂಡು ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬಿಟ್ಟು, ನಂತರ ಇದು ಪಚ್ಚಬಾಳೆಹಣ್ಣು ಒಂದಿತ್ತು, ಅದು ಪಚ್ಚಬಾಳೆಹಣ್ಣನ್ನು ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಟ್ಟಿದ್ದೀನಿ. ಮತ್ತು ಇನ್ನು ಮಿಕ್ಕಿರ್ತಕ್ಕಂಥ ತೆಂಗಿನಕಾಯಲ್ಲೆಲ್ಲನೂ ಸೇರಿಸ್ಕೊಂಬಿಟ್ಟು ಒಂದೇ ಒಂದು ಸಾರಿ ಮಿಕ್ಸಿನ ಫ್ರೀ ರನ್ ಮಾಡಿಕೊಂಡ್ರೆ ರೆಡಿಯಾಗೋಯ್ತು. ನಮ್ಮ ಅಂದರೆ ಇದು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಅಂತನಾದರೂ ಹೇಳ್ಬೋದು, ಅಥವಾ ಕೊಕೊನಟ್ ಮಿಲ್ಕ್ ಅಂತನಾದರೂ ಹೇಳ್ಬೋದು, ಏನು ಬೇಕಾದರೂ ಹೇಳ್ಕೊಬೋದು. ಒಟ್ಟಲ್ಲಿ ಹೆಲ್ತಿಯಾಗಿ ನನ್ನ ಮಗನಿಗೆ ಏನಂತ ಹೇಳಿದ್ರೆ ಈ ಥರ ಸ್ವೀಟ್ ಸ್ವೀಟಾಗಿ ಏನಾದರೂ ತಿನ್ನಬೇಕು ಅಂತ ಅವನಿಗೆ ಡೆಸರ್ಟ್ಸು ತುಂಬ ಇಷ್ಟ. ಈ ಐಸ್ ಕ್ರೀಮ್ ಆಗಿರ್ಬೋದು, ಈ ಜ್ಯೂಸ್ಗಳಾಗಿರ್ಬೋದು, ಈ ಮಿಲ್ಕ್ ಶೇಕು. ಹಾಗಾಗಿ ಅವನಿಗೆ ಇವತ್ತು ಸಂಡೇ ಮನೇಲಿರ್ತಾರಲ್ವ, ಕುಡೀಲಿ ಅಂತ ಹೇಳ್ಬಿಟ್ಟು ಮಾಡಿದ್ದಾಯಿತು. ಹಾಗೇನೆ ನೋಡಿರಿ, ಮಿಲ್ಕ್ ಶೇಕ್ ಕುಡ್ಕೊಂಡು TV, laptop ಒಬ್ಬರು, TV ಒಬ್ಬರು ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಕೂತವ್ರೆ. ಹೀಗಿತ್ತು. Thanks for watching.